ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ 25 ಸಾಧಕರಿಗೆ ದಾಂಡೇಲಿಯಲ್ಲಿ ನಡೆದ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಗೌರವ ಪುರಸ್ಕಾರ. ದಾಂಡೇಲಿ ನಗರದ ಹಳೆ ನಗರಸಭೆಯ ಮೈದಾನದಲ್ಲಿ ನಡೆಯುತ್ತಿರುವ ರಜತ ಸಂಭ್ರಮದ 25ನೇ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ 25 ಸಾಧಕರಿಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಸಮಿತಿಯ ವತಿಯಿಂದ ಭಾನುವಾರ ಸಂಜೆ 4 ಗಂಟೆ ಸುಮಾರಿಗೆ ಗೌರವ ಪುರಸ್ಕಾರವನ್ನು ಪ್ರದಾನ ಮಾಡಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ಬಿ.ಎನ್. ವಾಸರೆ ಅವರು ಮಾತನಾಡಿ, ಈ ವೇದಿಕೆಯಲ್ಲಿ ಪುರಸ್ಕೃತರಾದವರು ನಮಗೆ ಅರ್ಜಿ ಸಲ್ಲಿಸಿ ಇಲ್ಲಿಗೆ ಬಂದಿಲ್ಲ. ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಸಮಿತಿ ಮತ್ತು ತಾಲೂಕು ಘಟಕಗಳ ಸಹಯೋಗದಲ್ಲಿ ಆಯ್ಕೆ ಮಾಡಿ ಇವರನ್ನು ಪುರಸ್ಕರಿಸಲಾಗುತ್ತಿದೆ. ಇದು 25ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ವಿಶೇಷತೆಯಾಗಿದೆ ಎಂದರು. ಜಿಲ್ಲೆಯ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರುಗಳಾದ ರಾಜಂ ಹೆಚ್ಕಡ ಭಟ್ಕಳ ಶಿಕ್ಷಣ, ಬಸವರಾಜ್ ಬೆಂಡಲ್ಗಟ್ಟಿ ಮುಂಡಗೋಡ ಶಿಕ್ಷಣ, ಸಿಎಸ್ ಗೌಡರ್ ಸಿದ್ದಾಪುರ ಸಮಾಜ ಸೇವೆ, ಆರ್ಎನ್ ಹೆಗಡೆ ಗೋರ್ಸಗೆದ್ದೆ ಯಲ್ಲಾಪುರ ಸಹಕಾರ, ಮೊಹಮ್ಮದ್ ಇಕ್ಬಾಲ್ ಖಾನ್ ದಾಂಡೇಲಿ ಶಿಕ್ಷಣ ಸೇವೆ, ಪಿಎಸ್ ಅಪರಂಜಿ ಅಂಬಿಕಾನಗರ ಸಾಂಸ್ಕೃತಿಕ, ಜಿಪಿ ಪಾಟನ್ಕರ್ ಹೊನ್ನಾವರ ಶಿಕ್ಷಣ, ಡಾಕ್ಟರ್ ಜೆವಿ ಭಟ್ ದಾಂಡೇಲಿ ವೈದ್ಯಕೀಯ, ಜಿಆರ್ ನಾಯ್ಕ್ ಅಂಕೋಲ ನುಡಿ ಸೇವೆ, ನಾಗರಾಜ್ ನಾಯ್ಕ್ ಕುಮಟಾ ಕೃಷಿ, ಎಲ್ಎಸ್ ನಾಯ್ಕ್ ಹಳಿಯಾಳ ಸಾಹಿತ್ಯ, ಲಕ್ಷ್ಮೀ ಮಹೇಶ್ ಭಟ್ ಹೊನ್ನಾವರ ಅಂಗನವಾಡಿ, ಗಣೇಶ್ ಪಿ ನಾಡೋರ ಯಲ್ಲಾಪುರ ಸಾಹಿತ್ಯ, ಚಂದ್ರಶೇಖರ್ ಉಡುಪಿ ಶಿರಸಿ ರಂಗಭೂಮಿ, ನಾಗೇಂದ್ರ ಯಲ್ಲಾಪುರ ಕುಂಚಕಲೆ, ಮಂಜುನಾಥ್ ಗೌಡಪ್ಪನವರ್ ಹಳಿಯಾಳ ಕ್ರೀಡೆ, ಆರ್ಎಸ್ ನಾಯ್ಕ್ ಕಾರವಾರ ರಂಗಭೂಮಿ, ವಾಮನ್ ವಿಠಲ್ ಗಾವಡ ಜೋಡ ಜಾನಪದ, ಜಿಎಂ ಬೊಮ್ಮನಳ್ಳಿ ಶಿರಸಿ ವ್ಯಂಗ್ಯಚಿತ್ರ, ನಾಗರಾಜ್ ನಾಯ್ಕ್ ಸಿದ್ದಾಪುರ ಅನಾಥಾಶ್ರಮ, ಗೋಪಾಲ್ ಕಾನಳ್ಳಿ ಸಿದ್ದಾಪುರ ಜಾನಪದ, ಗೌರಿ ಚಂದ್ರಶೇಖರ್ ನಾಯ್ಕ್ ಶಿರಸಿ ಸಾಹಸ, ಗಣಪು ಗೌಡ ಹೊನ್ನಾವರ ಜಾನಪದ, ಕಮಲಾ ಮಹಾದೇವ್ ಮಡಿವಾಳ್ ಕುಮಟಾ ಸೂಲಗಿತ್ತಿ, ವಿವಾ ಫೆರ್ನಾಂಡಿಸ್ ದಾಂಡೇಲಿ ಶಿಶುಪಾಲನೆ ಶಿಕ್ಷಣ ಇವರಿಗೆ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಗೌರವ ಪುರಸ್ಕಾರವನ್ನು ನೀಡಿ ಗೌರವಿಸಲಾಯಿತು. ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾದ ರೋಹಿದಾಸ್ ನಾಯ್ಕ್ ಅವರ ಉಪಸ್ಥಿತಿಯಲ್ಲಿ ನಡೆದ ಕಾರ್ಯಕ್ರಮಕ್ಕೆ ಚಂದ್ರಶೇಖರ್ ನಾಯ್ಕ್ ಸ್ವಾಗತಿಸಿದರೆ ವೆಂಕಮ್ಮ ಗಾಂವ್ಕರ್ ವಂದಿಸಿದರು. ನಾಗೇಶ್ ನಾಯ್ಕ್ ಮತ್ತು ಬಿಎ ನಾಗಶೆಟ್ಟಿಕೊಪ್ಪ ಅವರು ನಿರೂಪಿಸಿದರು. ಕೀರ್ತಿ ಗಾಂವ್ಕರ್ ಅವರು ಪುರಸ್ಕೃತರನ್ನು ಪರಿಚಯಿಸಿದರು.